ಮಾಡ್ಬೇಕಂತ ಹೇಳಿ ಅನ್ಕೊಂಡು ನಮ್ಮ ಸಿಟಿ ಬೀಟ್ ಪೊಲೀಸರವರಿಂದ ಹೇಳಿದಾಗ ತಾವೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಿರಿ. ತಮಗೆಲ್ಲರಿಗೂ ಮೊದಲನೇದಾಗಿ ತುಂಬ ಹೃದಯದ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ನಮ್ಮ ವಾರ್ಡ್ ಮೆಂಬರ್ಸ್ರವರೇ, ಆಮೇಲೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡುವ ಉದ್ದೇಶ ಏನಂತಂತಂದ್ರೆ, ಎಸ್ಪೆಷಲಿ ಫಸ್ಟ್ ನಮಗಿರುವಂಥದ್ದು CCTV ಕ್ಯಾಮ್ರಾಗಳನ್ನು ಅಳವಡಿಸುವಂಥದ್ದು. ಈಗೇನು ಸ್ವಲ್ಪ ಇಂಟೀರಿಯರ್ ಮನೆಗಳಿದ್ದಾವೆ ಅಥವಾ ಔಟ್ಸ್ಕರ್ಟ್ಸಲ್ಲಿ ಒಂದೊಂದೇ ಒಂಟಿ ಮನೆಗಳು ಇರ್ತವೆ, ಆಮೇಲೆ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿಸ್ಕೊಂಡಿರ್ತಾರೆ. ಅಂಥಲ್ಲಿ ಒಂದು 20-25 ಸಾವಿರ ರೂಪಾಯಿ ಎಕ್ಸ್ಟ್ರಾ ಹಾಕಿ ಒಂದು CCTV ಕ್ಯಾಮ್ರಾಗಳನ್ನು ಅಳವಡಿಸ್ಕೊಂಡ್ರೆ ಅದು ಅಪರಾಧಗಳನ್ನು ತಡೆಗಟ್ಟುವಲ್ಲಿನೂ ಅನುಕೂಲ ಆಗುತ್ತೆ. ಒಂದು ವೇಳೆ ಅಪರಾಧಗಳಾದರೆ ಅದನ್ನು ಪತ್ತೆ ಮಾಡುವಂಥ ಸಮಯದಲ್ಲೂ ಸಹಿತ ಪೊಲೀಸರಿಗೆ ತುಂಬ ಅದು ಹೆಲ್ಪ್ ಆಗುತ್ತೆ. ಆದ್ದರಿಂದ ಈ ಒಂಟಿ ಮನೆಗಳು, ಆಮೇಲೆ ಸ್ವಲ್ಪ ದೊಡ್ಡ ಇರುವಂಥ ಮನೆಗಳಲ್ಲಿ ಕಡ್ಡಾಯವಾಗಿ ತಾವೇ ಇಲ್ಲಿ ವಾಸ ಮಾಡ್ತಿರ್ತೀರಿ, ನಿಮ್ಮ ಮನೆಗಳಿಗೆ ಕಡ್ಡಾಯವಾಗಿ CCTV ಕ್ಯಾಮರಾಗಳನ್ನ ಅಳವಡಿಸ್ರಿ. ವಿತ್ ಅದು ನೈಟ್ ವಿಷನ್ ಇರುವಂಥದ್ದು, ನೈಟ್ ವಿಷನ್ ಇರುವಂಥದ್ದು ಇರಲಿ. ಆಮೇಲೆ ಮಿನಿಮಮ್ ಒಂದು 3 ಮಂತ್ಸ್ದ ಬ್ಯಾಕಪ್ ಇರುವಂಥದ್ದು CCTV ಕ್ಯಾಮರಾಗಳನ್ನು ಅಳವಡಿಸ್ರಿ. ಆಮೇಲೆ ಅದರಲ್ಲಿ ಅಲರ್ಟ್ ಮೆಸೇಜನ್ನು ಬರುವಂಥದ್ದು ಇರ್ತದೆ. ಅಲ್ಲಿ ಯಾರಾದರೂ ನಿಮ್ಮ ಮನೆ ಸುತ್ತಮುತ್ತ ನೈಟ್ ಟೈಮಲ್ಲಿ ಓಡಾಡಿದ್ರು ಅಂತಂದರೆ ಒಂದು ಅಲಾರಮ್ ಸೆಟ್ ಮಾಡ್ತಾರೆ, ಅದು ಅಲಾರಮ್ ಹೊಡೆಯುತ್ತೆ. ಅವರಿಗೆ ಕಳ್ಳರಿಗೂ ಎಚ್ಚರಿಕೆ ಗಂಟೆ ಇರುತ್ತೆ, ನಿಮಗೂ ಸಹಿತ ಅದು ಎಚ್ಚರಿಕೆ ಬರುವಂಥದ್ದು ಇರ್ತದೆ. ಅದರಿಂದ ನಾವು ಕಳ್ಳತನಗಳನ್ನು ಆಗದಂತೆ ತಡೆಗಟ್ಟುವಲ್ಲಿ ಬಹಳಷ್ಟು ಅನುಕೂಲ ಆಗುತ್ತೆ. ನಮ್ಮ ಇಲಾಖೆಯಲ್ಲಿ "Prevention is better than cure" ಅಂತ ಹೇಳ್ತಾರೆ. ಅಂದರೆ ಅಪರಾಧ ಆಗೋದಕ್ಕಿಂತ ಮುಂಚೆ ಅಪರಾಧ ಆಗದಂಗೆ ನಾವು ಪ್ರಿವೆಂಟಿವ್ ಆಗಿರುವುದು ಮುಖ್ಯ ಅಂತ ಹೇಳಿ. ಅದಕ್ಕಾಗಿ ದಯಮಾಡಿ ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ CCTV ಕ್ಯಾಮರಾಗಳನ್ನು ಅಳವಡಿಸ್ರಿ. ಶಕ್ತಿ ಇದ್ದಂಥವ್ರು, ದೊಡ್ಡ ದೊಡ್ಡ ಮನೆ ಹಾಕಿದಂಥವ್ರು, ಆಲ್ಮೋಸ್ಟ್ 1 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ. ರೋಡ್ ಕವರ್ ಆಗುವಂಗೆ ನಿಮ್ಮ ಮನೆಗಳಿಗೆ ನೀವು ಒಳಗಡೆ ಹಾಕೊಳ್ಳೋದು ಬೆಸ್ಟ್, ಅದನ್ನು ಹಾಕೊಳ್ಳಿ. ಅದರ ಜೊತೆಗೆ ರೋಡಲ್ಲಿ ಓಡಾಡುವಂಥ ವಾಹನಗಳಾಗಲಿ, ಯಾರಾದರೂ ಸಂಶಯಾಸ್ಪದ ವ್ಯಕ್ತಿಗಳು ಓಡಾಡುವಂಥದ್ದು ಇದನ್ನು ಡಿಟೆಕ್ಟ್ ಆಗೋ ಥರ ಒಂದು ಅದನ್ನು ಕವರ್ ಮಾಡಿರಿ. CCTV ಕ್ಯಾಮರಾಗಳನ್ನ ಅಳವಡಿಸಿದ್ರೆ ನಮಗೆಲ್ಲರಿಗೂ ಅನುಕೂಲ ಆಗುತ್ತೆ, ಪೊಲೀಸರಿಗೆ ಅನುಕೂಲ ಆಗುತ್ತೆ. ಅದು ಒಂದು CCTV camera 24 hours ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಇದ್ದಂಗೆ ಅದು ನಿಮ್ಮ ಮನೆಯನ್ನು ಕಾಯ್ತಾ ಇರುತ್ತದು. ಒಂದು ಅಲರ್ಟ್ನೆಸ್ ಮೆಸೇಜ್ ಇರ್ತೈತಿ. ನಿಮಗೂ ಯಾವಾಗಲೂ ಎಲ್ಲಾದರೂ ಊರುಗಡೆ ಹೋದ್ರೆ ನೀವೇ ರೊಟೇಟ್ ಆಗಿ ಚೆಕ್ ಮಾಡ್ತಿರ್ತೀರಿ. ಎಲ್ಲ ಆಪ್ಷನ್ ಬಂದಿದೆ ಈಗ. ನಿಮ್ಮ ಮನೆ ಹತ್ರ ಯಾರಾದರೂ ಆ ಕಡೆ ಅಡ್ಡಾಡಿದ್ರು ಸಹಿತ ನಿಮಗೆ ಮೊಬೈಲಲ್ಲಿ ನಿಮಗೆ ಅಲಾರಂ ಬರುತ್ತಾ, ಆ ಥರದ್ದು ಎಲ್ಲ ಸಿಸ್ಟಮ್ ಇದಾವೆ. ಅವೆಲ್ಲ ಭಾಳ ಆದ್ರೆ 20ರಿಂದ 25 ಸಾವಿರ ರೂಪಾಯಿದೊಳಗೆ ಬಂದ್ಬಿಡುತ್ತೆ. ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾಗಳು ವಿತ್ ಬ್ಯಾಕಪ್ ಇರುವಂತ ಇರ್ತವೆ. ಅವುಗಳನ್ನು ಕಡ್ಡಾಯವಾಗಿ ಅಳವಡಿಸ್ಕೊಡ್ರಿ. ಇದ್ರ ಜೊತೆಗೆ ಮತ್ತೊಂದೇನಪ್ಪ ಅಂತಂತಂದ್ರೆ, ಇತ್ತೀಚೆಗೆ ಈ ಸೈಬರ್ ಕ್ರೈಮ್ಗಳು ಸಿಕ್ಕಾಪಟ್ಟೆ ಆಗ್ತಾ ಇದಾವೆ. ಸೈಬರ್ ಕ್ರೈಮ್ ಅಂತಂದ್ರೇನು, ನಿಮಗೆ ವಾಟ್ಸಪ್, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್ದಲ್ಲಿ ಅಥವಾ ಟೆಲಿಗ್ರಾಮ್ದಲ್ಲಿ ಲಿಂಕ್ ಬರ್ತವೆ. ಜಾಬ್ ಕೊಡ್ತೀವಂತನೋ ಅಥವಾ 3 ಲಕ್ಷ ರೂಪಾಯಿ ನೀವು ಅಮೌಂಟ್ ಇಟ್ಟರೆ ನಿಮಗೆ ಡಬಲ್ ಮಾಡಿ ಅದನ್ನು 6 ಲಕ್ಷ ಕೊಡ್ತೀವಂತನೋ, ಈ ಥರ ಆಫರ್ಸ್ ಬರ್ತವೆ. ಆಮೇಲೆ ಈ ಲಿಂಕ್ ಕ್ಲಿಕ್ ಮಾಡ್ರಿ, ನಿಮಗೆ ಲಾಟ್ರಿ ಬರುತ್ತೆ ಅಂತ ಹೇಳ್ತಾರೆ. ಏನೇನೋ ಥರ ವಿಚಿತ್ರ ವಿಚಿತ್ರವಾದಂಥ ಅವು ಒಬ್ಬರಿಗೆ ಬರುವಂಥ ಇದು ಇನ್ನೊಬ್ರಿಗೆ ಬಂದಿರಲ್ಲ, ಬೇರೆ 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 ಇರ್ತಾವೆ. ಅಂತ ಇದರಲ್ಲಿ ನಾವು ಆಸೆಗೊಳಪಟ್ಟು ಅವುಗಳಿಗೆ ದುಡ್ಡು ಜಮಾ ಮಾಡೋದಾಗಲಿ ಅಥವಾ ಲಿಂಕ್ಗಳನ್ನು ಕ್ಲಿಕ್ ಮಾಡೋದಾಗಲಿ ಮಾಡಿದರೆ ಅವ್ರ ಜಾಲದಲ್ಲಿ ನಾವು ಸಿಕ್ಕಾಕೊಳ್ತೀವಿ. ಸಿಕ್ಕಾಕೊಂಡ ನಂತರ ಅದರಿಂದ ಫಸ್ಟ್ ನಿಮಗೊಂದು 10,000 ಹಾಕಿದರೆ ನಿಮಗೆ ಕೊಡ್ತಾರೆ ಅವರು. ಅವ್ರದ್ದು ಮೋಡಸ್ ಹೆಂಗಿರುತ್ತೆ, ಒಂದು 10,000 ಕೊಟ್ಟರೆ ನಿಮಗೆ ನಾವು 10 ಡೇಸಲ್ಲಿ 16,000 ಕೊಡ್ತೀವಿ ಅಂತೇಳಿ ಮೊದಲೊಂದು ಆಫರ್ ಕೊಡ್ತಾರೆ. ಅದಕ್ಕೆ ನೀವು ಒಪ್ಕೊಂಡು ದುಡ್ಡು ಹಾಕ್ತೀರಿ, ಆ 16,000ನು ಬರುತ್ತೆ. ನೆಕ್ಸ್ಟ್ ಮತ್ತೆ ಅದೇ ಇದರಲ್ಲಿ ಮುಂದುವರೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಆಸೆ ಇರುತ್ತಲ್ಲ ಮನುಷ್ಯನಿಗೆ, ಹಾಗಾಗಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. 10, 20, 30, 40, 50. ಅವರು ಏನೋ ಇಲ್ಲ, ಇವತ್ತು ಟೆಕ್ನಿಕಲ್ ಎರರ್ ಇದೆ, ಇವತ್ತಾಗಲಿಲ್ಲ, ನಾಳೆ ಎಲ್ಲ ಸೇರಿಸಿ ನಿಮಗೆ ಕೊಡ್ತೀವಿ, ಇನ್ನೂ ನೀವು 20,000 ರೂಪಾಯಿ ಕಟ್ಟಬೇಕು ಅಂತೇಳಿ ಎಲ್ಲಿವರೆಗೆ ನೀವು ಅವರ ಮಾತಿಗೆ ಮರಳಾಗಿ ದುಡ್ಡು ಹಾಕೊಂತ ಹೋಗ್ತೀರಿ, ನಿಮ್ಮ ಅಮೌಂಟ್ ಅವ್ರು ಹಾಗೆ ಜಮಾ ಮಾಡ್ಕೊಂತಾನೆ ಇರ್ತಾರೆ ಅವರು. ಯಾವಾಗ ನಿಮ್ಮ ಅರಿವಾಗತ್ತಲ್ಲ ನಾವು ಚೀಟ್ ಅದೀವಿ ಅಂತೇಳಿ, ಆವಾಗ ನಿಮ್ಮ ಎಲ್ಲ ಇದನ್ನ ಫೋನ್ ನಂಬರು ಯಾವ ಇವು ಏನು ನಿಮಗೆ ಫೋನ್ ಮಾಡಿದ್ದು ಯೂಸ್ ಮಾಡಿದಿರ್ತದಲ್ಲ ಅವನ್ನೆಲ್ಲ ಬ್ಲಾಕ್ ಮಾಡಿ ಹೋಗ್ಬಿಡ್ತಾರೆ. ನಂತರ ನೀವು ದುಡ್ಡನ್ನು ಕಳ್ಕೊಂಡು 1930ಗೆ ಫೋನ್ ಮಾಡಿ, ನಂತರ ಅದು ಪೊಲೀಸ್ ಸ್ಟೇಷನ್ಗೆ ಬಂದು FIR ಆಗಿ ಮುಂದಿನ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ದಯಮಾಡಿ ನಿಮ್ಮ ಏನದು ಅಮೂಲ್ಯವಾದ ಸಮಯ ಮತ್ತು ದುಡ್ಡನ್ನು ಈ ಮೊಬೈಲ್ಗಳಲ್ಲಿ ಬರುವಂಥ ಲಿಂಕ್ಗಳನ್ನು ಓಪನ್ ಮಾಡೋದಾಗಲಿ, ಅವುಗಳನ್ನು ಏನಾದರೂ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ತಿಳಿಲಾರದೆ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಬಿಟ್ಟು ಇಬ್ಬರು ಜನರು ಕೇಳ್ಕೊರಿ. ಬಹಳಷ್ಟು ಮಂದಿ ಎಷ್ಟೋ ರಿಟೈರ್ಡ್ ಪ್ರೊಫೆಸರ್ಸು, ಆಮೇಲೆ ವರ್ಕಿಂಗ್ ಲೆಕ್ಚರರು ಬಿಜಾಪುರಲ್ಲಿ, ತಿಕೋಟ, ಬಬಲೇಶ್ವರ ಅಲ್ಲೆಲ್ಲ ಆಗಿದ್ದಾವೆ, ನಮ್ಮಲ್ಲಿನೂ ಆಗಿದ್ದಾವೆ ಕೇಸುಗಳು. ಇದೇ ಮೋಡಸದಲ್ಲೇ ಇರ್ತವೆ. ಇನ್ವೆಸ್ಟ್ಮೆಂಟ್ ಮಾಡ್ರಿ ನಿಮಗೆ ಕೊಡ್ತೀವಿ ಅಂತೇಳಿ ಒಬ್ಬೊಬ್ರು 30 ಲಕ್ಷ ರೂಪಾಯಿ, 60 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಒಂದೊಂದು ಕೋಟಿವರೆಗೂ ಇನ್ವೆಸ್ಟ್ಮೆಂಟ್ ಮಾಡಿ ಕೈ ಸುಟ್ಕೊಂಡಿದ್ದವ್ರು ಅದಾರೆ. ಆ ನಂತರ ಆರೋಪಿಗಳು ಪತ್ತೆ ಆಗ್ತಾರೆ, ಅದೆಲ್ಲ ಆಗುತ್ತೆ, ಡ್ಯೂ ಕೋರ್ಸ್ ಆಫ್ ಟೈಮ್ ಅದೆಲ್ಲ ಬರ್ತದೆ. ಬಟ್ ಅದು ಆಗದಂಗೆ ಮೊದಲು ನೀವು ಮಾಡ್ಕೊಳ್ಳುವಂಥದ್ದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಆದ್ದರಿಂದ ಇಂಥ ಸೈಬರ್ ಕ್ರೈಮ್ಗಳಿಗೆ ಯಾರೂ ಬಲಿಯಾಗಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂತಂದ್ರೆ, ಈ ಸೈಬರ್ ಕ್ರೈಮ್ಸು ಬರೀ ದುಡ್ಡಿಗೆ ಸಂಬಂಧಪಟ್ಟದ್ದು ಅಷ್ಟೇ ಆಗಲ್ಲ, ಇನ್ನು ಕೆಲವೊಂದು ಇವು ಬರ್ತವೆ. ಈ ಏನಪ್ಪ ಅಂತಂತಂದ್ರೆ ಯಾವ್ದಾರ ಒಂದು ಯಾವುದೇ ಒಂದು ಧರ್ಮಕ್ಕೋ, ಯಾವುದೋ ಒಂದು ಜಾತಿಗೋ ಅಥವಾ ಯಾವುದೋ ಒಂದು ಇದಕ್ಕೋ ಅಪಮಾನ ಆಗುವಂಥ ಮೆಸೇಜ್ಗಳನ್ನು ಪೋಸ್ಟ್ ಮಾಡೋದು ಫೇಸ್ಬುಕ್ಕಲ್ಲಿ, ಅವುಗಳನ್ನು ನೀವು ಶೇರ್ ಮಾಡೋದು ಎರಡೂ ಅಪರಾಧ. ಆ ಪೋಸ್ಟ್ ಮಾಡಿ ಅಂತ ಕಂಟೆಂಟ್ ಹಾಕೋದು ಅಪರಾಧ. ಆ ಕಂಟೆಂಟನ್ನು ಯಾರು ಹಾಕಿರ್ತಾರೆ, ಈಗ ಬೆಂಗಳೂರಲ್ಲಿ ಯಾರೋ ಒಬ್ರು ಕೂತು ಕ್ರಿಯೇಟ್ ಮಾಡಿರ್ತಾನೆ ಅಂತ ಇಟ್ಕೊಳ್ಳಿ, ಅವ ತನ್ನ ಪೇಜಲ್ಲಿ ಹಾಕಿರ್ತಾನೆ ಅದನ್ನು. ಅದು ನೀವು ವೆರಿಫೈ ಮಾಡದೆ ತಿಳಿಲಾರದೆ ಅದರಲ್ಲಿ ಏನಾರ ಒಂದು ಬೇರೆ ಧರ್ಮದವರ, ಬೇರೆ ಜಾತಿಯವರ, ಬೇರೆ ಸಮುದಾಯದವರ ಭಾವನೆಗಳಿಗೆ ಧಕ್ಕೆ ಆಗುವಂಥ ಅಂಶಗಳಿದ್ದರೆ ಅದನ್ನು ನೀವೇನಾದ್ರು ಶೇರ್ ಮಾಡಿದರೆ ಆ ಕ್ರಿಯೇಟ್ ಮಾಡಿದನಷ್ಟು ಇಂಪ್ಯಾಕ್ಟ್ ನೀವು ಅದನ್ನು ಶೇರ್ ಮಾಡಿದವರ ಮೇಲೂ ಅಫೆನ್ಸ್ ಆಗುತ್ತೆ. ಅದು ಫಸ್ಟ್ ನಮ್ಮಲ್ಲಿ ಆ ಥರದ್ದು ಬಂತಂತಂದರೆ ಯಾರು ಅದನ್ನು ಪೋಸ್ಟ್ ಮಾಡಿದಾರೆ ಅವನು ಅಪರಾಧಿ ಆಗ್ತಾನೆ. ನೆಕ್ಸ್ಟ್ ಅವನು ಎಲ್ಲಿಂದ ಬಂದಿರುತ್ತೆ ಅವನು ಅಪರಾಧಿ ಆಗ್ತಾನೆ. ಅದಕ್ಕೆ ದಯಮಾಡಿ ಯಾವ್ದಾರ ಆ ಥರ ಪೋಸ್ಟ್ಗಳದು ಬಂದಿರ್ತಾರೆ, ಸುಮಾರು ಕಳಿಸ್ತಿರ್ತಾರೆ. ಸಮಾಜ ಘಾತಕ ಚಟುವಟಿಕೆ ಮಾಡುವಂಥವ್ರು, ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂಥವ್ರು ಈ ಥರ ಮೆಸೇಜ್ಗಳನ್ನ ಕ್ರಿಯೇಟ್ ಮಾಡಿ ನಮ್ಮಲ್ಲಿರುವ ಬಾಂಧವ್ಯನ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ನಾವು ಅದಕ್ಕೆ ಯಾರೂ ತಲೆ ಕೆಡಿಸ್ಕೋಬಾರ್ದು. ಅದೇನಿದೆ ಫ್ಯಾಕ್ಟ್ ಚೆಕ್ ಅನ್ನೋದು ಇರ್ತೈತೆ, ಫ್ಯಾಕ್ಟ್ ಎಲ್ಲ ಚೆಕ್ ಮಾಡಿಕೊಂಡು ಅದನ್ನು ಮಾಡಬೇಕು. ಮೊದಲನೇ ಮಾತಾಗಿ ಶೇರೇ ಮಾಡಬಾರ್ದು ಅಂಥವನ್ನೆಲ್ಲ ಶೇರ್ ಮಾಡೋದು ಇದನ್ನದು ಮಾಡೋಕ್ಕೆ ಹೋಗ್ಬೇಡ್ರಿ. ಅದರಿಂದ ಕೇಸಾಗಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟಲ್ಲಿ ಕೇಸಾಗಿ ಸುಮಾರು ಇವಾಗ್ತವೆ. ಬೇರೆ ಬೇರೆ BNS ಭಾರತೀಯ ನ್ಯಾಯ ಸಂಹಿತೆಗೆ ಸಂಬಂಧಪಟ್ಟಂಥ ಸೆಕ್ಷನ್ಸ್ಗಳು ಅಪ್ಲೈ ಆಗಿ ಎಷ್ಟೋ ಜನ ಅರೆಸ್ಟ್ ಆಗಿ ಜೈಲು ಪೈಲು ಅಡ್ಡಾಡ್ತಾ ಇದ್ದಾರೆ. ಅದಕ್ಕೆ ಆ ಥರದ್ದೆಲ್ಲ ಚಟುವಟಿಕೆಗಳಿಗೆ ಯಾರೂ ಅವಕಾಶ ಕೊಡಬೇಡ್ರಿ. ನೆಕ್ಸ್ಟ್ ಮೂರನೇದು ಏನಪ್ಪ ಅಂತಂತಂದ್ರೆ, ಈ ಬ್ಯಾಂಕಿಗೆ ಹೋದಾಗ ಬ್ಯಾಂಕಿಂದ ದುಡ್ಡನ್ನು ವಿಡ್ರಾ ಮಾಡಕ್ಕೆ ಹೋಗ್ತಿರ್ತಾರೆ. ವಯಸ್ಸಾದವ್ರನ್ನ ದಯಮಾಡಿ ಬ್ಯಾಂಕಿಗೆ ಅಲ್ಲಿ ಇಲ್ಲೇ ಕಳ್ಸಕ್ಕೆ ಹೋಗಬೇಡಿ. ಕೆಲವೊಂದು ಟೀಮ್ಗಳು ಏನಿರ್ತಾವ, ವಯಸ್ಸಾದವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಅವ್ರಿಗೆ ಏನೋ ಒಂಥರ ಅವರ ಅಟೆನ್ಷನನ್ನು ಬೇರೆ ಕಡೆ, ಅವರ ಗಮನವನ್ನು ಬೇರೆ ಕಡೆ ಸೆಳೆದು ಅವರು ತಂದಂಥ ದುಡ್ಡನ್ನು ಮಿಸ್ಗೈಡ್ ಮಾಡಿ ಅವ್ರ ಕಡೆಯಿಂದ ತೊಗೊಂಡು ಹೋಗುವಂಥ ಚಟುವಟಿಕೆಗಳು ನಡೀತಾ ಇದ್ದಾವೆ. ಅವು ಪ್ರತಿ ಇದರಲ್ಲಿ ಆಗ್ತಾ ಇದ್ದಾವೆ, ಬ್ಯಾಂಕ್ಗಳು ಸುತ್ತಮುತ್ತ ನಡೀತಾ ಇರ್ತವೆ. ಅದಕ್ಕಾಗಿ ಬ್ಯಾಂಕಿಂದ ದುಡ್ಡನ್ನು ವಿಡ್ರಾ ಮಾಡಿಕೊಂಡು ಬರುವಂಥ ಸಮಯದಲ್ಲಿ ನಿಮ್ಮ ಮನೆಯಿಂದ ಯಾರು ಹಿರಿಯರಿದ್ದರೆ ಅವ್ರ ಜೊತೆ ಒಬ್ಬರು ಹೋಗಿರಿ. ಸಾಮಾನ್ಯವಾಗಿ ದುಡ್ಡನ್ನು ಆ ಬೈಕಿನ ಸೈಡ್ ಬ್ಯಾಗಲ್ಲಿ ಇಡೋದು ಅಥವಾ ಪೆಟ್ರೋಲ್ ಟ್ಯಾಂಕ್ ಮೇಲೆ ಒಂದು ಬ್ಯಾಗ್ ಇರ್ತದೆ ಅಂಥದ್ರಲ್ಲಿ ಇಡೋದು ಮಾಡಕ್ಕೆ ಹೋಗಬೇಡಿ. ಒಂದು ಕರೆಕ್ಟಾಗಿ ಒಬ್ರು ಯಾರಾದರೂ ಹಿರಿಯರ ಜೊತೆ ಒಬ್ರು ಯಾರಾದರೂ ವಯಸ್ಸಿನವರಿದ್ದರೆ ಅಂಥವ್ರನ್ನವರು ಇದನ್ನು ಮಾಡಲ್ಲ. ಒಬ್ಬರೇ ಬಂದಿದ್ದಾರೆ, ಇಬ್ಬರು ವಯಸ್ಸಾದವ್ರು ಕೂಡ ಬಂದಾರಂದ್ರೆ ಅವ್ರು ಈಸಿಲಿ ಟಾರ್ಗೆಟ್ ಮಾಡಿಕೊಂಡು ಅವ್ರು ಯಾವ ಗಾಡಿಯಲ್ಲಿ ಹತ್ತಿ ಹೋಗ್ತಿರ್ತಾರೆ ಆ ಗಾಡಿ ಫಾಲೋ ಅಪ್ ಮಾಡ್ತಾರೆ. ಅದನ್ನು ಮಾಡಿಕೊಂಡು ಮುಂದೆ ಎಲ್ಲಾರ ನಿಂತರಂತಂದ್ರೆ ಅಲ್ಲಿ ಅದನ್ನು ಪಂಚರ್ ಮಾಡ್ತಾರೆ, ಇಲ್ಲ ಹ್ಯಾಂಡಲ್ಗೆ ಹೇಸಿಗೆಯನ್ನು ಹಚ್ಚಿರ್ತಾರೆ. ಅದು ಯಾವುದೂ ವರ್ಕೌಟ್ ಆಗಲಿ ಅಂದರೆ ಲಾಸ್ಟ್ ಬಂದು ಅವ್ರ ಮುಂದೆ ಒಂದು ಒಂದು ಏಳೆಂಟು ನೋಟು ಬೇರೆ ಅವು ಇವು 10ರ ನೋಟು, 100 ನೋಟು ಹೋಗೋದು, ದುಡ್ಡು ಬಿದ್ದಿದ ನೋಡ್ರಿ ಅಂತ ಹೇಳಿ ಅವ್ರು ಅದನ್ನು ತೊಗೋಬೇಕಾದ್ರೆ ಇಲ್ಲಿ ಅವ್ರು ಏನು ಸೈಡ್ ಬ್ಯಾಗಲ್ಲಿ ಮತ್ತು ಡಿಕ್ಕಿಲಿ ಏನು ಫ್ರಂಟ್ ಟ್ಯಾಂಕ್ ಮೇಲೆ ಇಟ್ಟಿರ್ತಾರಲ್ಲ, ಅಂಥ ಅಮೌಂಟನ್ನು ಅವರು ತೊಗೊಂಡು ಹೋಗ್ಬಿಡ್ತಾರೆ. ಇವ್ರಿಗೆ ಗೊತ್ತೇ ಆಗಲ್ಲ ಅದು. ಅದಕ್ಕೆ ಇಂಥವು ಕೇಸುಗಳು ನಮ್ಮಲ್ಲಿ ಒಂದು ಎರಡು ಮೂರು ಆಗಿದ್ದಾವೆ. ಬ್ಯಾಂಕಲ್ಲಿ ವಿಡ್ರಾ ಮಾಡ್ಕೊಂಡು ಬರಬೇಕಾದ್ರೆ ಇದುಗಳನ್ನು ಅವಾಯ್ಡ್ ಮಾಡಿರಿ. ಆಮೇಲೆ ಇನ್ನೊಂದು ATMಗಳನ್ನು ಮಿಸ್ಪ್ಲೇಸ್ ಮಾಡ್ತಾರೆ ವಯಸ್ಸಾದವರು. ಅವ್ರು ಟಾರ್ಗೆಟ್ ಮಾಡೋದೇ ವಯಸ್ಸಾದವ್ರನ್ನ ಬಿಟ್ಟು ಯಂಗ್ಸ್ಟರ್ಸ್ಗಳನ್ನ ಅವರು ಟಾರ್ಗೆಟ್ ಮಾಡಲ್ಲ. ಆ ವಯಸ್ಸಾದವ್ರು ಬಂದು ATMದಿಂದ ವಿಡ್ರಾ ಮಾಡ್ಕೋಬೇಕಾದ್ರೆ ಬರ್ತಾ ಇಲ್ಲ ಅಂತೇಳಿ ಗೊತ್ತಾಗತ್ತಲ್ಲ, ಅವ್ರದ್ದು ಪಿನ್ ಏನಿದೆ ಅನ್ನೋದು ನೋಡ್ತಾರೆ. ನೋಡಿಕೊಂಡು ತೆಗೆದು ಕೊಡ್ಬೇಕಾದ್ರೆ ಏನೋ ಒಂದು ರೀತಿಯಲ್ಲಿ ಅಂದ್ರೆ ಅಜ್ಜನಿಗೆ ಕಾಂಟ್ಯಾಕ್ಟ್ ಮಾಡ್ಕೋತಾರೆ ಅವರು. ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ATMನ್ನು ಇಲ್ಲ ದುಡ್ಡು ಬರ್ತಾ ಇಲ್ಲ ಅಂತ ಹೇಳಿ ಅವ್ರು ATMನ್ನು ಇಟ್ಕೊಂಡಿರ್ತಾರೆ ಫಸ್ಟ್. ಕೊಡಬೇಕಾದ್ರೆ ಬೇರೆದೊಂದು ATM ಅವ್ರ ಕೈಯಾಗ ಕೊಟ್ಟು ಹೋಗ್ಬಿಡ್ತಾರೆ. ಈ ಅಜ್ಜ ಗೊತ್ತಿಲ್ಲದ ATM pin number ಕೊಟ್ಟಿರ್ತಾನೆ. ನಂತರ ಇವನು ATMನ್ನು ಬೇರೆ ಬ್ಯಾಂಕಿಗೆ ಹೋಗಿ ಎಷ್ಟಿದೆ ಅಷ್ಟು ವಿಡ್ರಾ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಅದಕ್ಕೆ ಬ್ಯಾಂಕ್ನಿಂದ ವಿಡ್ರಾ ಮಾಡಬೇಕಾಗಿ ನೀವು ಯಾರಾದರೂ ವಯಸ್ಸಾದವ್ರನ್ನ ದಯಮಾಡಿ ಕಳ್ಸಕ್ಕೆ ಹೋಗ್ಬೇಡ್ರಿ. ಯಾರೇ ಇದ್ರು ಅವ್ರ ಜೊತೆ ಒಬ್ಬರು ಮಗನೋ ಮೊಮ್ಮಗನೋ ಹೋಗುವಂಥ ಕೆಲಸ ಆಗಲಿ. ಇದನ್ನು ಬಿಟ್ಟರೆ ಮತ್ತೆ ಈ ರಾತ್ರಿ ಕಳ್ಳತನ ಆಗುವಂಥ ಅವು ಕಳ್ಳತನ ಪ್ರಕರಣಗಳ ಬಗ್ಗೆ ಯಾರೂ ದಯಮಾಡಿ ಮನೆ ಬಿಟ್ಟು ಹೋಗುವಂಥ ಸಮಯದಲ್ಲಿ ಪೊಲೀಸ್ ಠಾಣೆಗೆ ಇಂಟಿಮೇಷನ್ ಮಾಡಿ. ರಜೆ ದಿನಗಳಿದ್ದಾವೆ, ಮಕ್ಕಳೆಲ್ಲ ರಜೆಗೆ ಇರ್ತಾವಂತಾರೆ, ಪಾಲಕರೆಲ್ಲ ಊರಿಗದು ಹೋಗೋದು ಮಾಡ್ತಿರ್ತಾರೆ. ಅಂಥ ಸಮಯದಲ್ಲಿ ನಿಮ್ಮಲ್ಲಿರುವಂಥ ಆಭರಣಗಳನ್ನು ಇವನ್ನ ಕ್ಯಾರಿ ಮಾಡಿರಿ, ತೊಗೊಂಡು ಹೋಗ್ಬಿಡಿ. ಇಲ್ಲ ಒಂದು ಬ್ಯಾಂಕ್ ಲಾಕರಲ್ಲಿ ಇಡಿ, ಬ್ಯಾಂಕ್ ಲಾಕರಲ್ಲಿ ಇಟ್ಟು ಅವುಗಳನ್ನು ಸೇಫಾಗಿ ಇಡುವಂಥ ವ್ಯವಸ್ಥೆ ಮಾಡಿಕೊಡ್ರಿ. ಆಮೇಲೆ ಆಜು ಬಾಜುದವ್ರು ಹೇಳಿ ಹೋಗುದು ಬರ್ರಿ, ಮನೆಯಲ್ಲಿ ನಾವು ಊರು ಹೋಗ್ತಾ ಇದೀವಿ ಅಂತೇಳಿ. ಮತ್ತು ಹೊರಗಡೆ ಮನೆಗೆ ಇಂಟರ್ಲಾಕ್ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಕಳ್ಳರಿಗೆ ಏನಾಗುತ್ತೆ, ನೀವು ಬೀಗ ಹಾಕಿದ್ರ ಅಂತಂದ್ರೆ ಅವರಿಗೆ ಒಂದು ಇನ್ವಿಟೇಷನ್ ಕೊಟ್ಟಂಗೆ ಅದು ಲಾಕ್ ಮಾಡ್ಕೊಂಡು ಹೋಗಿದ್ರೆ. ಇಂಟರ್ಲಾಕ್ ಸಿಸ್ಟಮ್ ಇತ್ತಂತಂದ್ರೆ ಆಮೇಲೆ ಹೋಗುವಂಥ ಸಮಯದಲ್ಲಿ ಭಾಳ ಚೌಕಾಸಿ ಮಾಡ್ತಾರೆ ನಮ್ಮ ಮಂದಿ. ಒಂದು ಒಳಗಡೆ ಒಂದು ಲೈಟು ಹಚ್ಚಿ ಹೋಗಂಗಿಲ್ಲ, ಕರೆಂಟ್ ಬಿಲ್ ಬರ್ತೈತೆ ಅಂತೇಳಿ ಎಲ್ಲನ ಆಫ್ ಮಾಡ್ಕೊಂಡು ಹೋಗ್ಬಿಡೋದು. ಹಾಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ನೀವು ಊರಿಗೇನೆ ಹೋಗ್ತಿದ್ರ ಅಂತಂದ್ರೆ ಇಂಟರ್ಲಾಕ್ ಸಿಸ್ಟಮ್ ಅಳವಡಿಸಿ ಒಳಗಡೆ ಒಂದು ಲೈಟ್ ಆನ್ ಮಾಡಿಟ್ಟು ಇದ್ರಂತಂದ್ರೆ ಯಾರೋ ಮನೆಯಲ್ಲಿ ಇರ್ತಾರೆ ಅನ್ನೋದು ಒಂದು ಕಳ್ಳರಿಗೆ ಇದಿರ್ತೈತೆ. ಲಾಕ್ ಇತ್ತಂತಂದ್ರೆ ಸ್ವಲ್ಪ ಅವರು ಡೌಟ್ ಪಡ್ತಾರೆ. ಆಮೇಲೆ ಕೆಲವರು ಶಾಣೆತನ ಏನು ಮಾಡ್ತಾರೆ, ಇಂಟರ್ಲಾಕ್ ಅಳವಡಿಸಿರ್ತಾರೆ, ಮನೆ ಗೇಟಿಗೆ ಚಾವಿ ಹಾಕೊಂಡು ಹೋಗ್ಬಿಡ್ತಾರೆ ಹೊರಗಡೆ. ಅವನ್ನ ಅವಾಯ್ಡ್ ಮಾಡ್ರಿ. ಆಮೇಲೆ ಆದಷ್ಟು ಪ್ರಾಪರ್ಟಿ, ಆಭರಣಗಳು, ದುಡ್ಡು ಇತ್ತಂತಂದ್ರೆ ಅವನ್ನ ಬ್ಯಾಂಕಲ್ಲಿ ಸೇಫ್ ಲಾಕರಲ್ಲಿ ಇಡಿ. ಇದಾಯಿತು. ಆಮೇಲೆ ಈಗ ಈ ಸಿಟಿಗಳಲ್ಲೆಲ್ಲ, ಹಳ್ಳಿಗಳಲ್ಲಿ ಸ್ವಲ್ಪ ರಾತ್ರಿ ಈಗ ಬೇಸಿಗೆ ಅಂತೇಳಿ ಮನೆಯನ್ನ ಲಾಕ್ ಮಾಡೋದು ಅಥವಾ ಮನೆಯಲ್ಲಿ ಇದ್ದವ್ರು ಎಲ್ಲರೂ ಹೋಗಿ ಮೇಲ್ಗಡೆ ಮಲಗುವಂಥದ್ದು ಮಾಡ್ತಾರೆ. ಅವುಗಳನ್ನು ಸಹಿತ ಅವಾಯ್ಡ್ ಮಾಡಿ ಆದಷ್ಟು ಮನೆಯಲ್ಲಿ ಇರುವ ಥರನೇ ವ್ಯವಸ್ಥೆ ಇರಬೇಕು. ಇದನ್ನ ಮಾಡ್ಕೊಳ್ಳಿ. ಆಮೇಲೆ ಮತ್ತೊಂದೇನಂತಂತಂದ್ರೆ ಇದು ಮೋಟರ್ ವೆಹಿಕಲ್ ಇದಕ್ಕೆ ಸಂಬಂಧಪಟ್ಟಂಗೆ, ಆಕ್ಸಿಡೆಂಟ್ಗಳಿಗೆ ಸಂಬಂಧಪಟ್ಟಂಗೆ ದಯಮಾಡಿ ಎಲ್ಲರೂ ಹೆಲ್ಮೆಟ್.
ಕೈಯಲ್ಲಿರುತ್ತೆ. ದಯಮಾಡಿ ಎಲ್ಲರಿಗೂ ನಾನು ಒಂದೇ ಆಶ್ವಾಸನೆ ಹೇಳೋದನ್ನಂತ, ಒಂದು ರಿಕ್ವೆಸ್ಟ್ ಹೇಳೋದಂತಪ್ಪ ಅಂತಂದ್ರೆ, ಕಂಪಲ್ಸರಿ ಎಲ್ಲರೂ ಹೆಲ್ಮೆಟನ್ನು ಹಾಕ್ರಿ. ಆಕ್ಸಿಡೆಂಟ್ ಆಯ್ತಂದ್ರೆ ನಿಮ್ಮನ್ನು ಉಳಿಸುತ್ತದು. ಏನಾದರೂ ಆಯ್ತಂದ್ರೆ ನಿಮ್ಮ ಮನೆಯವರಿಗೆ ನಿಮಗೆ ಉಳಿಸುತ್ತೆ. ಅದಕ್ಕಾಗಿ ದಯಮಾಡಿ ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕೊಳ್ರಿ. ಕಾರಲ್ಲಿ ಹೈವೇದಲ್ಲಿ ಓಡಾಡುವಂಥವ್ರು ಸೀಟ್ ಬೆಲ್ಟ್ಗಳನ್ನ ಧರಿಸ್ರಿ. ಒಂದು 10 ನಿಮಿಷ ಲೇಟ್ ಆದರೂ ಚಿಂತಿಲ್ಲ. ಸ್ಪೀಡ್ ಜಾಸ್ತಿ ಓವರ್ ಸ್ಪೀಡ್ ಓಡಿಸೋದು, ರಾತ್ರಿ ಕುಡಿದ ನಶೆದಲ್ಲಿ ಗಾಡಿ ಓಡಿಸೋ ಸ್ಟಂಟ್ ಮಾಡೋದು, ಅಥವಾ ಗೊತ್ತಿರುತ್ತೆ ಕುಡುಕ ಡ್ರೈವರ್ ಅದಾನ ಅಂತೇಳಿ ಅವ್ನು ತಿಳ್ಕೊಂಡು ಅವ್ನು ಕರ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡಕ್ಕೆ ಹೋಗಬೇಡಿ. ಸತ್ತು ಹೋದ್ಮೇಲೆ ಏನೂ ಇಲ್ಲ ಈ ಜೀವನದಲ್ಲಿ. ಬದುಕಿದಾಗ ನಮ್ಗೆ ಏನು ನಡೆದತ್ತೆ ಅನ್ನೋದು ಗೊತ್ತಾಗ, ಸತ್ತದ ಮೇಲೆ ಏನೈತೆ ಪ್ರಪಂಚ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಎಷ್ಟು ದಿನ ಇದೀವಿ ಅಷ್ಟು ಅಲರ್ಟ್ ಆಗಿರಬೇಕು. ಮೋಟರ್ ವೆಹಿಕಲ್ ಆಕ್ಸಿಡೆಂಟ್ ಇತ್ತೀಚಿನ ದಿನಮಾನಗಳಲ್ಲಿ ಪ್ರತಿ ವರ್ಷ ಸುಮಾರು 1.5 ಲಕ್ಷ ಜನ ಆಕ್ಸಿಡೆಂಟಲ್ಲಿ, ರೋಡ್ ಆಕ್ಸಿಡೆಂಟ್ಗಳಲ್ಲಿ ಸಾಯ್ತಾರೆ. ಎಷ್ಟು 1,64,000 ಸಮಥಿಂಗ್ ಇದೆ, 1.5 ಲಕ್ಷ ದಾಟಿದೆ ಅದು. ಪ್ರತಿ ವರ್ಷ ಆಕ್ಸಿಡೆಂಟ್ ಆಗಿ ರೋಡಲ್ಲಿ ಸಾಯುವಂಥವ್ರು. ಅದರಲ್ಲಿ 60% ಜನ ಟೂ ವೀಲರ್ದವ್ರು ಸಾಯ್ತಾರೆ. ಯಾಕಂತಂತಂದ್ರೆ ಆಕ್ಸಿಡೆಂಟ್ ಆಗಿ ತಲೆಗೆ ಇಮಿಡಿಯೇಟ್ ಏಟು ಬೀಳುತ್ತೆ, ಹೆಡ್ ಇಂಜುರಿ ಆಗಿ ಡೆತ್ ಆಗ್ತಾರೆ. ನಾವಿಲ್ಲಿ ನಮ್ಮ ಸ್ಟೇಷನಲ್ಲಿ ನೋಡುವಂಥ ಸುಮಾರು 80% ಇದರಲ್ಲಿ ಮೋಟರ್ ಸೈಕಲ್ ಟೂ ವೀಲರ್ death ಇರುತ್ತೆ. ಅದರಲ್ಲಿ ಕೆಲವರು ಫಾಸ್ಟಾಗಿ ಓಡಿಸ್ಬೇಕಾದ್ರೂ, ಕೆಲವರು ಮತ್ತು ಆಕ್ಸಿಡೆಂಟ್ ಆಗಿ ನೋಡಿದೀವಲ್ಲ ನಾವು, ಅಂಥವ್ರಿಗೆ ಲೈಸೆನ್ಸೇ ಇಲ್ಲ. 60 to 80% licence ಇರಲ್ಲ, ಗಾಡಿಗೆ ಇನ್ಶೂರೆನ್ಸ್ ಇರಲ್ಲ, ಈ ಥರದ್ದು ಇರ್ತವೆ. ದಯಮಾಡಿ ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಗಾಡಿಗಳ ಡಾಕ್ಯುಮೆಂಟ್ಸ್ ಒಮ್ಮೆ ಚೆಕ್ ಮಾಡ್ಕೊಳ್ರಿ. ಲೈಸೆನ್ಸ್ ಇಲ್ಲ ಅಂತಂದ್ರೆ ಮಕ್ಕಳಿಗೆ ಗಾಡಿ ಕೊಡ್ಸೋಕ್ಕಿಂತ ಮುಂಚೆ ಕಾಡಿಸಿರ್ತಾವ ಮಕ್ಕಳು ಗಾಡಿ ಕೊಡ್ಸ್ರಿ ಅಂತೇಳಿ, ಅದಕ್ಕಿಂತ ಮುಂಚೆ ಅವ್ರಿಗೆ ಲೈಸೆನ್ಸ್ ಮಾಡಿಸಿ, ಲೈಸೆನ್ಸ್ ಮಾಡಿಸಿ ಗಾಡಿ ಕೊಡಿಸಿ. ಆಟೋ ಡ್ರೈವರ್ ಆಟೋ ಕೊಡಿಸಿದ್ರೆ ಮಕ್ಕಳಿಗೆ ಆಟೋ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿ ಆಟೋ ಕೊಡಿಸ್ರಿ. ಟೂ ವೀಲರ್ದು ಹಂಗೆ ಮಾಡಿಸಿ. ಫೋರ್ ವೀಲರ್ ಕೊಡಿಸಿದ್ರೆ ಅಂದ್ರೆ ಲೈಸೆನ್ಸ್ ಮಾಡಿಸಿ ಗಾಡಿ ಕೊಡಿಸ್ರಿ ಅವ್ರಿಗೆ. ಇರುವಂಥ ಗಾಡಿಗಳಿಗೆ ಈಗಂದ್ರೆ ಪ್ರತಿಯೊಬ್ಬರ ಮನೆಯ ಗಾಡಿ ಇದ್ದೇ ಇರ್ತಾವೆ. ಇರುವಂಥ ಎಲ್ಲ ಗಾಡಿಗಳಿಗೆ ಇನ್ಶೂರೆನ್ಸ್ ಐತಿಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇಷ್ಟು ಇದೆ. ಇಷ್ಟೊತ್ತು ತಮಗೆಲ್ಲ ಇದನ್ನೆಲ್ಲ ಹೇಳಿದೀವಿ. ದಯಮಾಡಿ ಇವುಗಳನ್ನೆಲ್ಲ ತಾವು ಪಾಲಿಸ್ರಿ. ಮೋಸ್ಟ್ ನಮಗೆ ಇಂಪಾರ್ಟೆಂಟ್ ಇರುವಂಥದ್ದು CCTV ಕ್ಯಾಮ್ರಾದು. ಈ ಏರಿಯಾದಲ್ಲೇ ವಾಸ ಮಾಡುವಂಥವ್ರು ಇರೋರು ದಯಮಾಡಿ ಇವುಗಳನ್ನ ಇದನ್ನ ಇಟ್ಕೊಂಡು CCTV ಕ್ಯಾಮ್ರಾಗಳನ್ನ ಅಳವಡಿಸ್ರಿ. ಮತ್ತು ಅದೇ ರೀತಿ ಈ ನಮ್ಮ ಮೇನ್ ರೋಡಲ್ಲಿ ಏನಿದೆ, ಇದು ಮನೆಗಳಿಗೆ ಹಾಕುವಂಥ CCTV ಆಯಿತು. ಮೇನ್ ರೋಡ್ಗಳಲ್ಲಿರುವಂಥ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಅವಕ್ಕೆಲ್ಲರೂ ಪ್ರತಿಯೊಬ್ಬರು CCTV ಕ್ಯಾಮ್ರಾಗಳನ್ನು ಅಳವಡಿಸ್ಬೇಕನ್ನೋದು ಒಂದು ರೂಲ್ಸ್ ಇದೆ, ಕಾನೂನಿದೆ ಅದು. ಅದರ ಪ್ರಕಾರ ನಾವು ಎಲ್ಲ ಅಂಗಡಿಕಾರರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಅದರ ಪ್ರಕಾರ ಕೆಲವರು ಹಾಕ್ತಾ ಇದ್ದಾರೆ, ಕೆಲವರು ಇನ್ನೂ ಹಾಕ್ಕೊಳ್ಬೇಕು. ಅದರಲ್ಲಿ ಸ್ಪೆಷಲಿ ಈ ನಮ್ಮ ಪೆಟ್ರೋಲ್ ಪಂಪ್ಗಳು ಕಡ್ಡಾಯವಾಗಿ ಹಾಕಲೇಬೇಕು ಅವರು. ರೋಡು ತಮ್ಮ ಇದನ್ನು ಕವರ್ ಆಗುವಂಗಿರಬೇಕು, ಆಮೇಲೆ ಮೇನ್ ರೋಡು ಕವರ್ ಆಗುವಂಥ CCTV ಕ್ಯಾಮರಾಗಳನ್ನು ಅವ್ರು ಅಳವಡಿಸ್ಬೇಕು. ವೈನ್ ಶಾಪ್ದವರು, ವೈನ್ ಸ್ಟೋರ್ಸ್ದವರು, ಹೋಟೆಲ್, ಲಾಡ್ಜ್ಗಳು, ಆಮೇಲೆ ಧಾಬಾಗಳು ಕಂಪಲ್ಸರಿ ಇವೆಲ್ಲ CCTV ಕ್ಯಾಮ್ರಾಗಳನ್ನು ಅಳವಡಿಸ್ಬೇಕಂತಿದೆ. ಅದರ ಪ್ರಕಾರ ಅವ್ರಿಗೆಲ್ಲ ನಾವು ನೋಟಿಸ್ ಕೊಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ಸಿಂದಗಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಈಗ 600ರಷ್ಟು CCTV ಕ್ಯಾಮ್ರಾಗಳು ಆಲ್ರೆಡಿ ಹಾಕಿದ್ದು ಇದ್ದಾವೆ. ನಮ್ಮ ಮಾತುಗಳನ್ನು ಕೇಳಿ ಕೆಲವೊಬ್ಬರು ಹಾಕ್ತಾ ಇದ್ದಾರೆ. ಇನ್ನು ಕೆಲವರು ಆಲ್ರೆಡಿ ಹಾಕಿದ್ದನ್ನು ಸಹಿತ ನಾವು ಅದನ್ನು ನಮ್ಮದೊಂದು ಅಪ್ಲಿಕೇಶನ್ ಇದೆ, ಅದರಲ್ಲಿ ಜಿಯೋ ಮ್ಯಾಪಿಂಗ್ ಮಾಡ್ತಾ ಇದೀವಿ ಅದರಲ್ಲಿ. ಅದಕ್ಕಾಗಿ ದಯಮಾಡಿ ಎಲ್ಲರೂ CCTV ಕ್ಯಾಮ್ರಾಗಳನ್ನು ಅಳವಡಿಸ್ರಿ, ಆದಷ್ಟು ಅಲರ್ಟ್ ಆಗಿರಿ, ರೂಲ್ಸ್ಗಳನ್ನು ಫಾಲೋ ಮಾಡಿರಿ. ಗಾಡಿ ಪಾರ್ಕಿಂಗ್ ಮಾಡಬೇಕಾದ್ರೆ ನೀಟಾಗಿ ಪಾರ್ಕಿಂಗ್ ಮಾಡಿರಿ. ರಸ್ತೆ ನಿಮ್ಮದೇ, ಗಾಡಿ ನಿಮ್ಮದು, ರಸ್ತೆ ನಿಮ್ಮದು, ಸಿಟಿ ನಿಮ್ಮದು. ಇದು ವ್ಯವಸ್ಥಿತವಾಗಿ ಆಗಿರ್ಬೇಕು. ವ್ಯವಸ್ಥಿತವಾಗಿ ಇದು ಕಾಣ್ಬೇಕಂತಂತಂದ್ರೆ ಸಾರ್ವಜನಿಕರು ಅದರಲ್ಲಿ ವ್ಯವಸ್ಥಿತವಾಗಿ ಇರಲಿಲ್ಲ ಅಂತಂದ್ರೆ ಅದು ವ್ಯವಸ್ಥಿತವಾಗಿ ಇದು ಸಿಟಿ ಕಾಣಲ್ಲ. ನಾವು ನೀಟಾಗಿ ಪಾರ್ಕಿಂಗ್ ಮಾಡಿದ್ರೆ ನಮ್ಮನ್ನು ನೋಡಿ ಇನ್ನೊಬ್ಬ ಪಾರ್ಕಿಂಗ್ ಮಾಡ್ತಾನೆ. ನಾವೇ ಅಡ್ಡ ನಿಂದ್ರಿಸೋದ್ರೆ ಅವ್ನು ನಮ್ಮ ಬಾಜು ಅವನು ಇದು ನಮಗಿಂತ ಅಡ್ಡ ನಿಂದ್ರಿಸಿ ಹೋಗ್ತಾನೆ. ಅದಕ್ಕೆ ಮನೆಯಿಂದ ಹೊರಗೆ ಬಂದ್ಮೇಲೆ ನಾವು ಸಾರ್ವಜನಿಕ ಜೀವನ ಏನು ಸಾರ್ವಜನಿಕರ ಇದರಲ್ಲಿ ಬರ್ತೀವಿ ಪಬ್ಲಿಕ್ ಪ್ಲೇಸ್ಗೆ, ಕೆಲವೊಂದು ನಮ್ಮ ಇವಿದಾವೆ ಕರ್ತವ್ಯಗಳು. ಗಾಡಿ ವೆಹಿಕಲ್ ಕರೆಕ್ಟಾಗಿ ಪಾರ್ಕ್ ಮಾಡಬೇಕು, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು ಅಂತೇಳಿ ಅವನ್ನೆಲ್ಲ ನಾವು ಪಾಲನೆ ಮಾಡಬೇಕು. ಈಗ ಟ್ರಾಫಿಕ್ ರೂಲ್ಸ್ಗಳನ್ನೆಲ್ಲ ನೀವು ಕಂಪಲ್ಸರಿ ಪಾಲನೆ ಮಾಡಿ. ಆಮೇಲೆ ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲ ಭಾಳ ಶಾಂತಚಿತ್ತದಿಂದ ಕೇಳಿದಿರಿ. ಇದನ್ನು ಆದಷ್ಟು 90% ಅಷ್ಟು ಇದನ್ನು ಅಳವಡಿಸೋಕೆ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ತಮಗೂ ಭಾಳಷ್ಟು ಕೆಲಸಗಳಿದಾವೆ, ನೀವು ಎಲ್ಲ ಕೆಲಸ ಬಿಟ್ಟು ಬಂದಿರ್ತೀರಿ, ನಮ್ಮೂ ಇನ್ನೂ ಕೆಲಸಗಳಿದಾವೆ. ಈ ಕಾರ್ಯಕ್ರಮವನ್ನು ಶಾರ್ಟಲ್ಲಿ ಇಲ್ಲೇ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.